ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆಯೇ ನನಗೆ ಪರಮ ಸಾಕ್ಷಾತ್ಕಾರ, ಜಗದ ಲೇಸಿದುವೇ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿದ ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಎನ್ನ ಆರಾಧ್ಯ ಗುರುವರ್ಯರು ಪ್ರವಚನ ಪಿತಾಮಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ದಿವ್ಯ ಚೇತನಕ್ಕೆ ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದು ಗುರುಪೂರ್ಣಿಮೆ. ಗುರುಪೂರ್ಣಿಮೆ ದಿನ ಎಲ್ಲ ಶರಣ ಶರಣೆಯರ ದರ್ಶನ ಆಗಿದ್ದು ನಮಗೊಂದು ಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ. ತಾವು ಈ ಈ ಹೊಗರ್ನಾಳ ಶರಣರು ಏನಾದ್ರಲ್ಲ, ಭಾಳ ಗಟ್ಟಿ ಶರಣ, ದೊಡ್ಡ ಗುರುಗಳ ಕೈಯಾಗ ಎಲ್ಲ ಪಾಠ ಆಗೈತಿ ನಿಮ್ಮದು. ಅಂತ ದೊಡ್ಡ ಶರಣರು ಎಲ್ಲ ಇವತ್ತು ದರ್ಶನ ಆಗೈತಿ. ಅದಕ್ಕೆ ಇವತ್ತಿನ ಅನುಭವದೊಳಗೆ ಭಾಗಿಯಾದಂಥ ಬಸವ ಸ್ವರೂಪರಾದ ಎಲ್ಲ ಶರಣರಿಗೂ ಶರಣೆಯರಿಗೂ ಶರಣು ಶರಣಾರ್ಥಿ. ಕಬೀರ್ದಾಸರು ಒಂದು ದುವಾ ಹೇಳ್ತಾರೆ, ಆ ದುವಾ ನೋಡ್ಕೊಂಡು ನಾ ಹೇಳ್ಕೊಡ್ತೀನಿ ಅನ್ವ. ಗುರುವೇ ಅಗಸ ಶಿಷ್ಯನೇ ವಸ್ತ್ರ,
ಗುರುವೇ ಅಗಸ ಶಿಷ್ಯನೇ ವಸ್ತ್ರ,
ಗುರುವೇ ಅಗಸ ಶಿಷ್ಯನೇ ವಸ್ತ್ರ,
ಗುರುವೇ ಅಗಸ ಶಿಷ್ಯನೇ ವಸ್ತ್ರ,
ಸತ್ಯವೇ ಸಾಬೂನು,
ಸತ್ಯವೇ ಸಾಬೂನು,
ಜ್ಞಾನಶಿಲೆಯ ಮೇಲ್ ಒಗೆಯುವನು,
ಜ್ಞಾನಶಿಲೆಯ ಮೇಲ್ಬಗೆಯುವನು,
ಜ್ಯೋತಿಯು ಹೊಮ್ಮುವುದು ಕಬೀರ ಜ್ಯೋತಿಯು ಹೊಮ್ಮುವುದು,
ಜ್ಯೋತಿಯ ಹೊಮ್ಮುವುದು ಕಬೀರ ಜ್ಯೋತಿಯ ಹೊಮ್ಮುವುದು.
ಅಪ್ಪವರು ಹೇಳಿದ್ರು ಮಡಿವಾಳ ಮಾಚಿ ತಂದೆ ಕಾಯಕ. ಅಪ್ಪಗಳು ಹೇಳಿದ್ರು, ಅಲ್ಲಿಂದವರು ಹೇಳಿದ್ರು, ಎಲ್ಲರೂ. ಗುರು ಅಂದ್ರೆ ಏನಪ್ಪ ಅಂದ್ರೆ, ಗುರು ಅಂದ್ರ ಅರಿವಿನ ಸ್ವರೂಪ. ಗುರು ಅಂದ್ರ ಇವ ಮೆರೆಯವಲ್ಲ. ಗುರು ಅಂದ್ರ ಬಂಗಾರ ಹಾಕೊಂಡು ಬೆಳ್ಳಿ ಹಾಕೊಂಡು ಎಲ್ಲ ಪಾಲ್ಟಿ ಹಾಕೊಂಡು ಹಿಂಗ್ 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 ಆಶೀರ್ವಾದ ಮಾಡಕ್ ಬಂದವಲ್ಲ. ಗುರು ಅಂದ್ರೆ ಈ ಸಮಾಜದ ಸೇವಾ ಮಾಡಕ್ ಬಂದವ. ಗುರು ಅಂದ್ರ ಅರಿವಿನ ಸ್ವರೂಪ. ಗುರು ಅಂದ್ರ ಅರಿವನ್ನೇ ತೋರಿಸಬೇಕು. ಯಾವುದೇ ಕಾರಣಕ್ಕಾಗಿ ನನ್ನ ಹೊಟ್ಟಿಸಲಾಗಿ, ಇವೆಲ್ಲ ನನ್ನ ಬಂಧು ಬಳಗದ ಹೊಟ್ಟಿಸಲಾಗಿ ಯಾವುದೇ ಕಾರಣಕ್ಕೂ ಸಮಾಜವನ್ನ ತಪ್ಪು ದಾರಿಗೆ ಒಯ್ಯಬಾರದು. ಅರಿವಿನ ಸ್ವರೂಪ, ಅರಿವು ಅರಿವೇ ಗುರು ಅಂತ, ಅರಿವೇ ಗುರು, ಅರಿವೇ ದೇವರು ಅಂತ ಆ ದೇವರ ಸ್ವರೂಪ. ಇನ್ನೊಂದು ಇದು ಹೇಳ್ರಿ, ಅದ್ರ ಮುಂದೆ ಹೇಳ್ರಿ. ಗುರು ಮತ್ತು ದೇವರು,
ಗುರು ಮತ್ತು ದೇವರು
ಎದುರಲಿ ಬಂದಿರಲು,
ಎದುರಲ್ಲಿ ಬಂದಿರಲು,
ಆ ದೇವರ ತೋರಿದ ಗುರುವಿಗೆ,
ಆ ದೇವರ ತೋರಿದ ಗುರುವಿಗೆ
ಮೊದಲ ಪ್ರಣಾಮ,
ಮೊದಲ ಪ್ರಣಾಮ.
ಕಬೀರ ಮೊದಲ ಪ್ರಣಾಮ.
ಕಬೀರ ಮೊದಲ ಪ್ರಣಾಮ.
ಗುರು ಮತ್ತು ದೇವರು ಇಬ್ರು ಒಂದೇ ಟೈಮ್ ಮುಂದೆ ಬಂದು ನಿಂತ್ರಂದ್ರ ನಾವು ಫಸ್ಟಿಗೆ ಯಾರಿಗೆ ನಮಸ್ಕಾರ ಮಾಡ್ಬೇಕಂದ್ರ ಗುರುಗಳಿಗೆ ನಮಸ್ಕಾರ ಮಾಡ್ಬೇಕು. ಆ ಇನ್ನೊಬ್ಬ ಜೋಡ್ ಬಂದಾಗ ಯಾರು ನಮಗೇನು ಗೊತ್ತು, ಅವ ದೇವ್ರ ಅಂತ ಹೇಳೋವನೇ ಗುರು. ಹಂಗ ಗುರು ಆದ ಯಾವತ್ತು ಒಳ್ಳೆ ಮಾರ್ಗನೇ ತೋರಿಸ್ಬೇಕು, ಅರಿವಿನ ಮಾರ್ಗನೇ ತೋರಿಸ್ಬೇಕು. ಇವತ್ತ ಗುರು ಪೂರ್ಣಿಮೆ, ಅದಕ್ಕೆ ಗುರುವಿನ ಮತ್ತೆ ಕೆಲಸಗಳೇನಪ್ಪ? ಗುರುವಿನ ಕೆಲಸ ಏನಂದ್ರ ಕಸ ಹೊಡಿ ಕೆಲಸ, ಧೂಳು ಹೊಡಿ ಕೆಲಸ, ಸ್ವಚ್ಛ ಮಾಡೋ ಕೆಲಸ. ಇಲ್ಲಿ ಕಬೀರದಾಸರು ಹೇಳ್ತಾರ ಅರಿವಿ ತೊಳಿ ಕೆಲಸ. ಇವ ಅಗಸರವ, ಮಡಿವಾಳ್ರವ. ಮಡಿವಾಳ ಅಂದ್ರ ಕನಿಷ್ಠ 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 ಅಂತ ನೋಡ್ಬೇಕು ಅಂದ್ರ ಅವ್ರ ಗುರು ಅಂದ್ರ ಶ್ರೇಷ್ಠ ಅಲ್ಲ, ಈ ಕೆಲಸ ಮಾಡವ ಅಂದ್ರ ಆ ಗುರು ಆ ಮಡಿವಾಳ ಬಟ್ಟೆ ತೊಳೆದು ಹಾಕ್ತಾನ, ಹೊಲಸಾಗಿರ್ತೈತಿ, ಅದು ಏನೋ ಇದಾಗಿರ್ತದ, ಮಡಿ ಮಾಡಕ ಅದಕ್ಕೆ ಸಾಬಾನ್ ಹಚ್ಚಿ ತಿಕ್ತಾನ. ಗುರು ಎಂಥ ಸಾಬಾನ್ ಹಚ್ಚಿ ತಿಕ್ತಾನಪ್ಪ ಅಂದ್ರೆ ಸತ್ಯ ಅನ್ನೋ ಸಾಬಾನ್ ಹಚ್ಚಿ ತಿಕ್ತಾನ. ಸತ್ಯವೇ ದೇವರು, ಸತ್ಯ ಅನ್ನುವಂಥ ಸಾಬಾನ್ ಹಚ್ಚಿ ತಿಕ್ತಾನ. ಮತ್ತೆ ಎದ್ರ ಮ್ಯಾಲ ನನ್ನ ಹಾಕಿ ಹಾಕಿ ಬಡಿತಾನಪ್ಪ ಅಂದ್ರ ಜ್ಞಾನಶಿಲೆಯ ಮೇಲೆ ಬಡಿತಾನ. ಏನು ನನ್ನ ನಮ್ಮ ಮಾತು, ಕೃತಿ, ವರ್ತನೆ, ನಮ್ಮ ನೋಟ ಎಲ್ಲಾದ್ರಾಗೂ ಏನಿರ್ತೈತಿ ಅಂದ್ರ ಜ್ಞಾನನೇ ತುಂಬಿರಬೇಕು. ಆ ಜ್ಞಾನಶಿಲೆಯ ಮೇಲೆ ಈತನ ಯಾವ ಮಡಿವಾಳರು ಮನ್ಯಾಗ ಅವ್ವ ಬಟ್ಟೆ ತೊಳ್ಯಾಕತ್ರ ಏನ್ ಸಿಟ್ಲೆ ಅರಿವಿ ಮೇಲೆ ಅಂತೂ ಸಿಟ್ಟಿರಲ್ಲ ಅವ್ನಿಗೆ, ಕೇವಲ ಕೊಳೆ ಮೇಲೆ ಸಿಟ್ಟಿರ್ತೈತಿ. ಹಂಗ ಗುರುವಿಗೆ ಎದ್ರ ಮೇಲೆ ಸಿಟ್ಟಿರ್ತೈತಿಪ್ಪ ಅಂದ್ರೆ ನಮ್ಮ ಮೇಲೆ ಸಿಟ್ಟಿರುವುದಿಲ್ಲ, ನಮ್ಮ ಅಲ್ಲಿರುವಂಥ ಅಜ್ಞಾನದ ಕುರಿತು ಸಿಟ್ಟಿರ್ತೈತಿ. ಈಗ ಅದು ಈಗ ನಮ್ಮವ್ವ ಅದಕ್ಕೆ ಇದು ಕಟ್ಸೈತಿ ದಾರ, ಹೌದು, ಆ ಕಾಲ ದಾರ ಕಟ್ಟೈತಿ ಅದು ಹುಡುಗಕ್ಕೆ, ಅದನ್ನ ನೋಡಿದ್ರೆ ನನಗೆ ಸಿಟ್ಟು ಬರ್ತೈತಿ, ಹೌದಲ್ರಿ? ಎಂಥ ಅಜ್ಞಾನ, ಇಂಥ ಜ್ಞಾನಿಗಳು ಇರುವಂಥ ಮನ್ಯಾಗ ಎಂಥ ಅಜ್ಞಾನ ಇವ್ರಿಗೆ ಯಾಕೆ ಇಲ್ಲ, ಹೌದಲ್? ಇದ್ರ ಮ್ಯಾಲ ಸಿಟ್ಟು ಬರ್ತೈತಿ ಹೊರತಾಗಿ ಆ ಅವನ ಮ್ಯಾಲ ಆ ಮಗನ ಮೇಲೆ ಸಿಟ್ಟು ಇರ್ತೈತಿ ಇಲ್ಲ, ಈ ಅಜ್ಞಾನದ ಮ್ಯಾಲ ಸಿಟ್ಟು. ಅಲ್ಲಿ ಆ ಜ್ಞಾನಶಿಲೆಯ ಮೇಲೆ ಹೋದಾಗ ಜ್ಯೋತಿಯು ಹೊಮ್ಮುವುದು ಅಂದ್ರೆ ಬೆಳಕೇ ಬೆಳಕು. ಬೆಳಕು ಅಂದ್ರ ಪರಮಾತ್ಮ, ಬೆಳಕು ಅಂದ್ರ ಪರಮಾತ್ಮ. ಆತ ಹೇಳ್ತಾರ ಅಲ್ಲಾ ಕೈಸೆ ಅಲ್ಲಾ ನೂರ್ ಹೈ. ಅಲ್ಲಾ ಹೆಂಗೈತಿ ಅಂದ್ರ ನೂರ್, ನೂರ್ ಅಂದ್ರ ಮಹಾ ಬೆಳಕು. ಅದಕ್ಕೆ ನಮ್ಮ ಸಂತರು ಹೇಳ್ತಾರೆ ಪುಂಡರೀಕ ಹರದ ಹರ ವಿಠಲ ಪಾಂಡುರಂಗ್ ಜ್ಞಾನದೇ ತುಕಾರ. ಪುಂಡರೀಕ ಅಂದ್ರ ಮಹಾ ಬೆಳಕು, ಬೆಳಗಿನೊಳಗನ ಮಹಾ ಬೆಳಗು ತಕ್ಮಾದೇವಿ ಯಾರು? ಅಲ್ಲಿಂದ ಯೇಸು ಕ್ರಿಸ್ತರು ಅದನ್ನೇ ಹೇಳ್ತಾರೆ, how is God? God is light. God ದೇವ್ರಂದ್ರೆ ಬೆಳಕು ಅಂತ. ಆ ಬೆಳಕಿನ ಸ್ವರೂಪ ಅಂದ್ರ ಆ ಬೆಳಕಿನ ಸ್ವರೂಪವೇ ನಾವು ಹಾಕಿವಿ ಗುರುವಿನ ಸತ್ಸಂಗದಾಗ. ಆ ಗುರುವಿನ ಸತ್ಸಂಗ ಅಂದ್ರ ನಾವು ಸ್ಥೂಲವಾದ ಗುರುವಿನ ನೋಡ್ಕೊತ ಹೋಗ್ಬೇಕು. ಅದಕ್ಕೆ ಬಸವಣ್ಣನವ್ರ ಗುರುಗಳು ಯಾರ್ರಿ? ನನಗೆ ಜ್ಞಾನವು ಗುರುವಾಗಿ ಮುಂದೆ ತೋರಿದ ಕಾರಣ ಅವರ ಮನಸ್ಸೇ, ಹೌದಲ್ರಿ? ಅರಿವುಳ್ಳಂತ ಮನಸ್ಸೇ ನನಗೆ ಜ್ಞಾನ ಗುರುವಾಗಿ ಮುಂದೆ ತೋರಿದ ಕಾರಣ ಇನ್ನೂ ಆರಿಗಂಜನು ಹೇಳಿದ್ರಲ್ರಿ. ಅದಕ್ಕೆ ನಮ್ಮ ಗುರು ಯಾರಪ್ಪ? ನಾವು ಬೇಕು, ಬಾಯದಲ್ಲಿ ಗುರುಗಳು ಬೇಕು, ಮಾರ್ಗದರ್ಶನ ಮಾಡಕ್ಕ. ಏನೋ ಒಂದು ಸಮಸ್ಯೆ ಬಂತು, ಹೆಂಗ್ ಮಾಡೋದು ಕಾಕ, ಹೆಂಗ್ ಮಾಡೋದು ಯವ್ವ, ಬೇಕು. ಆದ್ರ ನಮ್ಮ ಅರಿವಿನಗಿಂತ ನಮ್ಮ ವಿಚಾರಕ್ಕಿಂತ ದೊಡ್ಡ ಗುರುಗಳು ಯಾರೂ ಇಲ್ಲ ಜಗತ್ತಿನೊಳಗೆ, ಇನ್ನೊಬ್ರು ಯಾರು ಸಹಾಯಗಳಿಲ್ಲ. ಅದಕ್ಕೆ ಆ ಈ ಒಳಗಿನ ಗುರುವನ್ನು ನಂಬ್ಕೊಂಡ್ರಿ, ಪೂರ್ಣ ಇದೇ ಗುರು ನಂಬಿದ್ರೆ ತಿಳ್ಕೊರಿ ನೀವು. ಈ ಗುರು ನಾಳೆ ತಪ್ಪು ತೋರಿಸ್ಬೋದು, ನಿಮಗೆ ಏನು ತಪ್ಪು ಹೇಳ್ಬೋದು. ನಾ ಯಾಕಂದ್ರೆ ನನ್ನ ಆಸೆ ಆಮಿಷ ನನಗೆ ಯಾವ್ದ್ರ ಯಾವುದೇ ಒಂದು ಇದ್ರ ಸಲುವಾಗಿ ನಿಮ್ಗೆ ತಪ್ಪು ದಾರಿ ಹೇಳ್ಬೋದು. ಆದ್ರೆ ನೀವು ನಿಮ್ ಆ ಆ ಹಂಗಾರ ಆ ಗುರುವನ್ನ ಎಲ್ಲಿ ಹುಡುಕ್ಬೇಕು ನಾವು? ಆ ಗುರುವನ್ನ ಎಲ್ಲಿ ಹುಡುಕಬೇಕಪ್ಪ ಅಂದ್ರ ಆ ಜ್ಞಾನ ಎಲ್ಲ ಎಲ್ಲಿ ಐತಿ ಅಂದ್ರ ಪುಸ್ತಕಗಳದಾಗ ಐತಿ. ಪುಸ್ತಕ ಅಂದ್ರೆ ಎಲ್ಲಾ ಪುಸ್ತಕಗಳದಾಗೂ ಜ್ಞಾನನೇ ಐತಿ ಅನ್ನೋ ಅಂದ್ರ ಕಲುಷಿತವಾದಂತಹ ಜ್ಞಾನನೂ ಐತಿ ಜಗತ್ತಿನೊಳಗೆ. ಈಗ ಭಗವದ್ಗೀತಾ ಐತಿ. ಭಗವದ್ಗೀತಾ ಕರೆದ್ರ ಅದ್ರೊಳಗೆ ಒಂದು ಮಾತು ಹೇಳ್ತಾರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಏನು ಜಾತಿ ಏನು ಇದು ಶ್ರೇಣೀಕೃತ ಅಂದ್ರೆ ಮಮ ಕರ್ತಾಹ, ಕೃಷ್ಣ ಪರಮಾತ್ಮ ನಾನೇ ಹೇಳಿದೆ ಅನ್ನಂಗ ಅದನ್ನ ಬರ್ದಿಟ್ಬಿಟ್ಟಾರೆ ಯಾರೋ ಶರಣರು. ಅದನ್ನ ಹೆಂಗ್ ಓದಕತ್ತೈತಿ ಹೇಳ್ರಿ ಅಂದ್ರೆ ಬ್ರಾಹ್ಮಣ ಅಂತ ನೋಡ್ಬೇಕು, ಕ್ಷತ್ರಿಯ ಅಂತ ನೋಡ್ಬೇಕು, ವೈಶ್ಯ, ಶೂದ್ರ, ಹಿಂಗ ಭಿನ್ನ ಭಿನ್ನ ಭಿನ್ನವಾಗಿ ನೋಡ್ಕೊತ ಹೋಗ್ಬೇಕಲ್ಲ ನಾವು. ಹಂಗ ಕಲುಷಿತವಾದಂತಹ ಜ್ಞಾನಗಳದಾವ. ಮತ್ತ ಅಲ್ಲಿ ಏನ್ ಹೇಳ್ತಾರ, ಕಾಯಕ ಮಾಡೋದು ಅಷ್ಟೇ ಕೆಲಸ ನಿಂದು, ಫಲ ಬೇಡ ಬೇಡ ಅಂತ ಕೆಲಸ ಮಾಡು, ಫಲ ಫಲಗಳನ್ನೆಲ್ಲ ಎಲ್ಲಿ ಬಿಡುದು? ಪರಮಾತ್ಮ ಬಿಡು. ಹಂಗ ಬಿಡಕ್ಕಾಕೈತ್ರಿ? ನಾ ಇವ್ರೆಲ್ಲ ಹೋಗಿ ಕಸ ತೆಗಿತೀನಿ, ಸಾವುಕಾರ ಕೊಟ್ರೆ ಕೊಡ್ಲಿ ಬಿಟ್ಟು ಬಿಡಾಕ್ ಬರ್ತೈತ್ರಿ? ಹೇಳೇ ನಮ್ಮ ಶರಣ ಬಿಟ್ಟಿಲ್ಲ ಅವ್ರು. ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ, ಜಾಣ ನೋಡುವ ನಮ್ಮ ಗುರು. ಹೌದಲ್ರಿ? ನಾವು ಕಾಯಕ ಮಾಡಬೇಕು, ಅದಕ್ಕೆ ತಕ್ಕಂತ ಪ್ರತಿಫಲವನ್ನು ತಗೋಬೇಕು. ನಮ್ಮ ಶರಣರೆಲ್ಲ ಲಿಂಗ ಕಟ್ಲಿ, ಏನೇನೇ ಮಾಡ್ಲಿ ಅವ್ರು ಸಣ್ಣ ಏನು ಕೆಲಸ ಅಲ್ಲಿ ಅನುಭವ ಮಾಡ್ತಿದ್ರು. ಡಕ್ಕೆ ಬೊಮ್ಮಣ್ಣ ಶರಣರತ್ತಿದ್ರು ಅವರು, ದುರ್ಗ ಮುರುಘ ಈಗ ಊರ ಬರ್ತಿರ್ತಾರಲ್ರಿ ಚೌಕನ್ ಗುಡಿ ಹೊತ್ಕೊಂಡು. ಈಗೇನೋ ಬರಂಗ್ ಕಾಣೋದಿಲ್ರಿ ಹಳ್ಳಿಗಳದಾಗ ಏನ್ ಮಾಡ್ತಾರ ಗೊತ್ತಿಲ್ಲ, ನಮ್ಮ ಊರಾಗ ಅಂತ ನೋಡಿಲ್ಲ, ಹಿಂಗ್ ಹೊತ್ಕೊಂಡ್ ಬರ್ತಿದ್ರು. ಅದ್ರೊಳಗ ಮಾರಿ ಕುಂದರ್ಸ್ಕೊಂಡಿರ್ತಿದ್ರು. ಡುರ್ಕ್ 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 ಹೇಳ್ತಿ ಡ ಡ ಡ ಬಡಿ ಡುರ್ಕ್ ಡುರ್ಕ್ ಬಾರಿಸ್ತಿದ್ರು. ಇವ ಉದ್ದ ಸೊಟ್ಟ ತಗೊಂಡ್ ಸಡ ಪೋತ್ ಹೊಡ್ಕೊಂಡು ಪೋತ್ ರಾಜ ಬರ್ತಿರ್ರಿ. ಹಂಗ ಅಂತ ಕಾಯಕ ಮಾಡ್ತಿದ್ರು, ಅಂತ ಕಾಯಕ ಮಾಡ್ತಿದ್ರು. ಅವ್ನು ಬಸವಣ್ಣವ್ರು ನಿಂತ್ಕೊಂಡು ನೋಡಿದ್ರು, ಇವನ ಏಕಾಗ್ರತೆ, ಅವನ ಶ್ರದ್ಧೆ, ಅವನ ಹೆಂಡತಿ ಬಾರಿಸೋದು ನೋಡಿ ಅವ್ರು ಎಲ್ಲ ಮುಗಿದ ಮ್ಯಾಲ ಪ್ರಧಾನಿಗಳು ನೋಡಕತ್ತಾರ ಅವನು ಗಾಬರಿ ಆಗ್ಬಿಡ್ತ. ಪ್ರಧಾನಮಂತ್ರಿಗಳು ನನ್ನ ಇದು ನೋಡತ್ತಾರ ನೋಡು. ಅವ ಬಂದ್ ಕೆರೆ ಅವ್ರಿಗೆ ಭೇಟಿ ಆದ, ಭೇಟಿ ಆದ ನೀವು ಭಾಳ ದೊಡ್ಡ ಜ್ಞಾನಿಗಳು, ಇಂಥ ಏಕಾಗ್ರತೆ, ಇಂಥ ನಿಷ್ಠೆ ಐತಿ, ಇದು ಇದು ಏನಿದು ಒಳಗೆ ಮಾರಿ ಐತಿ, ನಾ ಮಾರಿ ಕುಣಿಸ್ತೀನಿ, ಇದನ್ನ ಸ್ವಲ್ಪ ಅನುಭವ ಮಂಟಪದಾಗ ಬಂದು ಹೇಳ್ರಿ. ಇವ್ರ ಅನುಭವ ಮಂಟಪದಾಗ ಸಂಪರ್ಕದಾಗ ಬಂದು ಪೂರ್ಣ ಮಾರಿ ಅಂದ್ರೆ ಏನು, ಮಾರಿ ಹೆಂಗಿರ್ತೈತಿ, ದೇವ್ರಂದ್ರೆ ಏನು, ದೇವರ ಸ್ವರೂಪ ಎಲ್ಲ ತಿಳಿದ ಮೇಲೆ ಅವ್ರು ಕೇಳಿದ್ರು, ಅಪ್ಪ ನಾ ಎಷ್ಟು ದಿವಸ ತಪ್ಪು ಮಾಡಿದೆ, ಇನ್ನು ಹೆಂಗೆ ಮಾಡಲಿ, ಸಮಾಜಕ್ಕೆ ಜ್ಞಾನ ಕೊಡ್ಬೇಕ? ಇಲ್ಲ, ನೀವು ಏನು ಕೆಲಸ ಮಾಡತ್ತಿಲ್ಲ ಅದೇ ಕೆಲಸ ಮಾಡಿ ಮಂದಿ ಕೂಡ ಲಿಂಗ ತತ್ವ ಹೇಳ್ರಿ.
ಅವ್ರು ಮಾರಿ ಕುಣಿಸ್ತಿದ್ರು. ಮಾರಿ ಕುಣ್ ಮಂದೆಲ್ಲ ಕೂಡೋಣ ಅಲ್ಲಿ ಅಲ್ಲಿ ಲಿಂಗ ತತ್ವವನ್ನು ಹೇಳ್ತಿದ್ರು, ವಚನಗಳ ತತ್ವವನ್ನು ಹೇಳ್ತಿದ್ರು. ಹಂಗ ಶುದ್ಧವಾದಂಥ ಜ್ಞಾನ ಎಲ್ಲಿ ಐತಿ ನಾವು ಆಯ್ಕೆ ಮಾಡ್ತೀವಿ. ಶುದ್ಧವಾದಂಥ ಜ್ಞಾನ ಜಗತ್ತಿನಾಗ ಎಲ್ಲಿ ಐತಿಪ್ಪ ಅಂದ್ರೆ, ಈಗ ನಾವು ನೋಡ್ಲಕ್ಕಾಗಂತ ಯಾವುದೇ ಧರ್ಮ ಗ್ರಂಥಗಳಲ್ಲಿ ಅಷ್ಟೊಂದು ಶುದ್ಧತೆ ಇಲ್ಲ. ಬೇಕಾದ ತಗೋರಿ ಜಗತ್ತ ಎಷ್ಟು ಇಲ್ಲ ಇರ್ಲಿ, ಎಷ್ಟ ಜಗತ್ತ ಎಷ್ಟ ಅದಾವ ಅಂದ್ರೂ ಸಹಿತ ಅಲ್ಲಿ ಸಣ್ಣ ಪುಟ್ಟ ನ್ಯೂನ್ಯತೆಗಳದಾವ. ಮಹಮ್ಮದೀಯ ಧರ್ಮ ಭಾಳ ಚಲೋ ಐತಿ, ಅಲ್ಲಿ ಹಿಂಸೆಯನ್ನು ಹೇಳ್ತೈತಿ, ಕುರಿ ಕೊಯ್ರಿ, ಬಲಿ ಕೊಡ್ರಿ, ಬಕ್ರೀದ್ ಮಾಡ್ರಿ, ಏನೋ ಒಂದು ಹೇಳ್ತೈತಿಲ್ಲ, ಹಿಂಸೆಯನ್ನು ಹೇಳ್ತೈತಿ, ಭಾಳ ಒಳ್ಳೆ ಧರ್ಮ. ಅದೇ ಥರ ಕ್ರಿಶ್ಚಿಯನ್ ಧರ್ಮದ ಅಲ್ಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮೌಢ್ಯತೆಗಳು. ಮತ್ತು ನಮ್ಮ ನಮ್ಮ ದೇಶದಲ್ಲಿರುವಂಥ ಧರ್ಮಗಳಂದ್ರೆ ಶೈವ ಧರ್ಮ, ಶಾಕ್ತ ಧರ್ಮ ಅವೆಲ್ಲ ಅದಾವ. ಇಬ್ಬರದಾವು ಸಣ್ಣ ಪುಟ್ಟ ಇಂಥವೆಲ್ಲ ಮೂಲದಲ್ಲೇನು ದೋಷ ಇರ್ಲಾಕಿಲ್ಲ, ಆಮೇಲೆ ಏನೋ ಜೋಡಿಸ್ಕೊಂಡು. ಆದ್ರೆ ನಮಗೆ ಶುದ್ಧವಾದಂಥ ಜ್ಞಾನವನ್ನು ಕೊಡುವಂಥ ಒಂದೇ ಒಂದು ಧರ್ಮ ಅಂದ್ರೆ ಅದು ಬಸವ ಧರ್ಮ, ಅದು ಶರಣರ ಧರ್ಮ. ಶರಣರು ಏನು ನಮಗೆ ಮಾತು ಕೊಟ್ಟಾರಲ್ಲ, ಏನು ನಮಗೆ ಹೇಳ್ಯಾರಲ್ಲ, ಅಲ್ಲಿ ಶುದ್ಧ ಅಶುದ್ಧತೆಗೆ ಅವಕಾಶ ಇಲ್ಲ. ಯಾರೋ ಒಬ್ರು ಏನೋ ವಿಚಾರಗಳನ್ನು ತೊಗೊಂಡು ಇವ್ರು ಬಂದು ಅನುಭವ ಮಂಟಪದಾಗ ಹೇಳಕತ್ರ ಚರ್ಚೆ ಮಾಡೋರು, ಇದ್ಯಾಂಗ ಹೆಂಗಾಕೈತಿ, ಇದ್ಯಾಂಗ ಹೆಂಗ ಚರ್ಚೆ ಮಾಡಿ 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 ಶುದ್ಧೀಕರಣ ಮಾಡಿ ಎಲ್ಲ ಶುದ್ಧ ಆಗಿಂದ ಎಲ್ಲರೂ ಓಕೆ ಅಂದ ಮೇಲೆ ಚನ್ನ ಬಸವಣ್ಣ ಸೆಕ್ರೆಟರಿ ಸಹಿ ಮಾಡ್ತಿದ್ರು, ಒಂದು ಸಣ್ಣ ಸಹಿ ಮಾಡ್ತಿದ್ರು. ಸಹಿ ಮಾಡ ಅಲ್ಲೊಂದು ಪ್ರಭುದೇವರು ಅದ್ರ ಕೆಳಗೆ ಮತ್ತೊಂದು ಸಹಿ ಮಾಡ್ತಿದ್ರು ಅಧ್ಯಕ್ಷರು, ಸೆಕ್ರೆಟರಿ ಸಹಿ, ಅಲ್ಲೊಂದು ಪ್ರಭುದೇವರ ಸಹಿಗಳು ವಚನ ಭಂಡಾರಿ ಶಾಂತರಸರ ಕಡೆ ಹೋಗ್ತಿತ್ತು. ಅವಾಗ ಅದು ಪ್ರತಿ ಹಾಕಿತ್ತು. ಹಂಗ ನಮ್ಮ ವಚನಗಳೇನದಲ್ಲ ಶುದ್ಧವಾದಂಥ ಜ್ಞಾನಗಳದಾವು. ಅದಕ್ಕೆ ನಮ್ಗೆ ಜೀವನದಲ್ಲಿ ಬದುಕಾಕ ಬಾಳಾಕ ನಮ್ಗೆ ಏನು ಬೇಕಂದ್ರೆ ಜ್ಞಾನ ಬೇಕು. ಆ ಶು ಅದಕ್ಕೆ ನಾವು ಶುದ್ಧವಾದ ಜ್ಞಾನನೇ ತಗೋ. ಶುದ್ಧವಾದ ಜ್ಞಾನ ಸಿಗುವುದು ಕೇವಲ ವಚನಗಳಲ್ಲಿ ಸಿಗ್ತದೆ. ಅದಕ್ಕೆ ಆ ವಚನಗಳನ್ನು ಅಧ್ಯಯನ ಮಾಡೋದು, ಆ ವಚನಗಳನ್ನು ತಿಳ್ಕೊಳ್ಳೋದು, ವಚನಗಳು ತಿಳ್ಕೋತ ಹೋದಂಗೆ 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 ನಾವು ಈಗೇನು ತಿಳ್ಕೊಂಡಿರ್ತೇವಲ್ಲ ಆ ವಚನದ ಅರ್ಥ ಈಗೇನೋ ತಿಳಿದೈತಿ ಒಂಥರ ರೀ. ಮುಂದೊಂದು ತಿಂಗಳು ಅದನ್ನ ಅನ್ಕೋತ ಹೋಗೋದ, ಮುಂದೊಂದು ತಿಂಗಳಿಗೆ ಮತ್ತೆ ಅದರ ಅರ್ಥ ಹಿಂಗೆ, ಓ ಅದಕ್ಕಿಂತ ಹೆಚ್ಚಿನ ಅರ್ಥ ತಿಳಿಯುತ್ತೆ ನಮ್ಗೆ. ಮುಂದೊಂದು ವರ್ಷ ಬಿಟ್ಟಾಗ ಅದಕ್ಕಿಂತ ಹೆಚ್ಚಿನ ಅರ್ಥ ತಿಳಿಯಕ್ಕೆ ಚಾಲೂ ಮಾಡ್ಬಿಡ್ತದೆ. ಅಲ್ಲ ಇದ್ರ ವಚನ ಹಿಂಗೈತಿ, ಅದ್ರ ಅದ್ರ ಅಂತರಂಗದೊಳಗೆ ನಾವು ಅದೇ ವಚನ ಅಂದಂಗ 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 ಅದರ ಅದರ ವಿಕಸನ ಆದಂಗ ಹೆಂಗ ಬಾಂಡೆ ತೊಳೆದಂಗ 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 ಹೆಂಗೆ ಸ್ವಚ್ಛ ಆಕೈತಿ, ಬಟ್ಟೆ ತೊಳೆದಂಗ ಹೆಂಗೆ ಹಸನ ಆಕೈತಿಲ್ಲ, ಅದೇ ವಚನ ನಾವು ಅಂದಂಗ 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 ಅದರ ಪರಿಪೂರ್ಣತೆ ನಮ್ಗೆ ತಿಳ್ಕೊತದೆ. ಅಂಥ ಶುದ್ಧವಾದ ಜ್ಞಾನವನ್ನು ನಾವು ನೀವೆಲ್ಲ ಸಂಪಾದಿಸೋಣ. ನೀವೆಲ್ಲ ಬಹಳ ಭಾಗ್ಯವಾನ್ರು. ಸದಾಕಾಲ ಅವಾಗ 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 ಅವೆಲ್ಲ ಕೂಡ್ತೀರಿ, ಇಲ್ಲಿ ಅನುಭವ ಮಾಡ್ತೀರಿ. ಎಂಥ ಕಂಠ, ಎಂಥ ಹಾಡ, ಎಂಥ ಅನುಭವ, ಭಾಳ ಇದು ಒಂದು ಒಳ್ಳೆಯ ಪರಿಸರ ಐತಿ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ರಿ. ಮತ್ತು ನಾವೆಲ್ಲ ಬಸವ ಧರ್ಮೀಯರು, ನಾವೆಲ್ಲ ಶರಣ ಧರ್ಮೀಯರು, ನಾವೆಲ್ಲ ಲಿಂಗಾಯತರು. ಅಂದ್ರೆ ಲಿಂಗಾಯತರು ಅಂದ್ರೆ ವಿಶ್ವಪ್ರೇಮಿ, ಬಸವಣ್ಣ ಧರ್ಮೀಯರು ಅಂದ್ರೆ ವಿಶ್ವಪ್ರೇಮಿ, ಸಕಲ ಜೀವಾವಳಿಗೆ ಲೇಸನ್ನೇ ಬಯಸುವವರು. ನಾವು ಯಾರಿಗಾರ ಕೆಟ್ಟಾಗಲಿ ಏನು ಪ್ರಶ್ನೆನೇ ಇಲ್ಲ. ಈಗ ನೋಡ್ರಿ, ಭಾರತ ಪುರಾಣ, ರಾಮ ಪುರಾಣ ರಕ್ಕಸರಿಗೆ ಮಾರಿ, ಹೌದಲ್ರಿ? ವೇದ ಪುರಾಣ ಹೋತಿಂಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಗೋತ್ರ ರಾಮ ರಾಮ ಯಾರ ನೋಡ ಒಟ್ಟೆ ಅವ್ನ ಜೀವನದಾಗ ಬರ್ರಿ ರಾಕ್ಷಸರನ್ನ ಕಲಾಸ ಮಾಡಿ. ಯಾರು ಕಲಾಸ ಮಾಡ್ತಾರೋ ರಾಕ್ಷಸ ಇಟ್ಟಾರ ಅವ್ರು ನನ್ನ ಅಂದಾಜು. ಯಾರ್ಯಾರು ಕಲಾಸ ಮಾಡ್ತಾರೋ ಒಟ್ರು ರಾಕ್ಷಸ. ಅಲ್ಲಿಂದ ವೇದ ಪುರಾಣ ಹೋತಿಂಗೆ ಮಾರಿ, ಅಲ್ಲಿ ಎಲ್ಲಾ ಜ್ಞಾನ ಹೇಳ್ತೈತಿ, ಮುಂದೆ ಬಂದು ಅಲ್ಲಿ ಬಲಿ ಕೊಡಕ್ಕೆ ಹೇಳ್ತೈತಿ. ಇವತ್ತವ್ರು ಅದೇನ್ ಮಾಡ್ತಾರ ನೋಡಿ, ಮನ್ಯಾಗ ಒಂದು ಹೋಮ ಮಾಡಿದ್ರೆ ಈಗ ಹಂಗೆ ಬಲಿ ಕೊಡುದಿಲ್ಲ, ಪೂರ್ಣಾಹುತಿ ಅಂತ ಹಾಕ್ತಾರ. ಎಲ್ಲ ತೊಗೊಂಡಿರ್ತಾರ ಹಂಗೆ ಹಣ್ಣು ಹಂಪಲ ಅವು ಬಟ್ಟೆ ರೇಷ್ಮೆ ಅಂತ ಅಂತ ಹೇಗೆ ಪೂರ್ಣಾಹುತಿ ಅಂತ ಹಾಕ್ತಾರೆ. ಅಂದ್ರೆ ಅದು ಬಲಿ ಕೊಡುವಂತ ಪದ್ಧತಿ. ಅಲ್ಲ ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಗೋತ್ರ ಯಾರು? ದುರ್ಯೋಧನ, ಕೌರವ್ರು ಯಾರು, ಪಾಂಡವ್ರು ಯಾರು? ಒಂದೇ ರಕ್ತದನವ್ರಲ್ರಿ ಕೌರವರು. ಗೋತ್ರ ಗೋತ್ರಕ್ಕೆ ಮಾರಿ. ಮತ್ತೆ ಇಲ್ಲಪ್ಪ ಇವ್ರದೊಂದು ಗೌಡ್ರದೊಂದು ಗೋತ್ರ ಅವ್ರದೊಂದು ಗೋತ್ರ ಇಲ್ಲ, ಇಲ್ಲ ಎರಡು ಒಂದೇ ಗೋತ್ರದವ್ರು. ಆ ಗೋತ್ರಗಳು ಆ ಗೋತ್ರಕ್ಕೆ ಬಡದಾಡಿ ನಾಶ ಆಗ್ತದೆ. ಅಂದ್ರೆ ಇಲ್ಲಿ ಏನ್ ತೋರಿಸ್ತೈತಿಪ್ಪ ಅಂದ್ರೆ ಅಶುದ್ಧತೆಯನ್ನ ತೋರಿಸ್ತೈತಿ, ಇಲ್ಲಿ ಅಜ್ಞಾನವನ್ನ ತೋರಿಸ್ತೈತಿ. ಅದಕ್ಕೆ ನಮ್ಮ ಧರ್ಮ ಅಂತ ಧರ್ಮ ಸಕಲ ಜೀವಾವಳಿಗೆ ಲೇಸನ್ನೇ ಬಯಸ್ತೈತಿ. ನಾವು ಪಾಪಿನೂ ಅಷ್ಟೇ ಪ್ರೀತಿ ಮಾಡ್ತೇವು, ಪುಣ್ಯವಂತನೂ ಅಷ್ಟೇ ಪ್ರೀತಿ ಮಾಡ್ತೇವೆ. ಪಾಪಿ ಅದಾನ, ಕೆಟ್ಟದಾನ, ದುಷ್ಟದಾನ, ನೀಚದಾನ, ಏನದಲ್ಲ ಅವ ಏನಿದ್ರು ಅದು ಅವ ಅವ ಯಾರು ನನ್ನ ಮುಂದೆ ಕಣ್ಣಿಗೆ ಕಾಣೋ ಯಾರು? ಕೂಡಲ ಸಂಗಮ ದೇವ. ನನ್ನ ಕಣ್ಣಿಗೆ ಕಾಣೋ ಯಾರು? ಲಿಂಗಯ್ಯ. ನನ್ನ ಕಣ್ಣಿಗೆ ಕಾಣೋ ಯಾರು? ಪರಮಾತ್ಮ. ಅವ ಸದಾ ನನ್ನ ಕೊಲ್ಲಿ. ನನ್ನ ಕೆಲಸ ಏನಪ್ಪ? ಅವ ಸಹಾಯ ಸಹಕಾರ ಸೇವೆಯನ್ನು ಮಾಡುವುದೇ ನನ್ನ ಕೆಲಸ. ಇದೇ ಗುಣವನ್ನು ಬಸವ ತಂದೆಗಳಲ್ಲಿ ನಾವು ಕಾಣ್ತೇವ್ರಿ. ಹಿಂಗೆ ಮಲ್ಕೊಂಡಿದ್ರು ಏನೋ ಒಂದ್ ಸ್ವಲ್ಪ ಸಪ್ಪ ಆಯ್ತು, ಹಿಂಗೆ ಕಣ್ ತೆಗಿತಾರ, ನೋಡ್ತಾರ, ದೊಡ್ಡ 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 ಚಾಕು ಹಿಂಗೆ ಎತ್ತಾನ ಹಿಂಗ ಹಿಂಗೆ ನೋಡಿದ್ರು ಸಂಗಯ್ಯ ಹತ್ ಕಣ್ಣು ಮುಚ್ಚ ಹೋಗಿ ಅವ್ ಗಾಬರಿ ಆಗ್ಬಿಡ್ತು. ಓಡಾಡ್ಬೇಕು, ಏನ್ ಮಾಡ್ಬೇಕು, ಯಾಕಡೆ ಇದು ಮಾಡೋಕು, ಚೀರಾಡ್ಬೇಕು, ಏನು ಮಾಡೋಕಲ್ಲ. ಹಿಂಗೆ ನೋಡಿದ್ರು ಸಂಗಯ್ಯ ಮುಚ್ಚು. ಅವ ನೋಡ್ರ ಅದು ಇವ್ನು ಬಂದು ಆ ಚಾಕು ಇಟ್ಟ ಬಂದು ಕಾಲು ಹಿಡ್ಕೊಂಡ. ಬಸವಣ್ಣವ್ರು ಹಿಂಗೆ ಕಾಣ್ತರು, ಯಾರು ನೀವು ಅಂದ್ರು. ಅಲ್ಲ, ನಾ ಎಷ್ಟು ಕೊಲೆ ಮಾಡೀನಿ ಇಲ್ಲಿ ತನಕ ಜಗತ್ತಿಗೆ, ಎಷ್ಟು ಕೊಲೆ ಮಾಡಿ ನನ್ನಟ್ಟು ಕೊಲೆನೇ ಯಾರು ಮಾಡಿಲ್ಲ. ಮತ್ತು ಅವ್ರು ನೋಡಿದ್ರೆ ನನ್ನ ಆಕಾರ ನೋಡೋಣ ಅಂಜಾಕ್ ಚಲೋ ಮಾಡ್ತಾರೆ, ಚೀರಾಡಕ್ ಚಲೋ ಮಾಡ್ತಾರೆ. ನೀವು ನೋಡಿ ನನ್ನ ಸಂಗಮನಾಥೇ ಕಂಡ, ನನಗೆ ಎಲ್ಲಿ ಯಾರು ಕೊಲೆ ಮಾಡೋರು ಕಂಡಿಲ್ಲ. ಇಲ್ಲ ಚಾಕು ಅದು ದೇವ್ರ ಸ್ವರೂಪ ಹೆಂಗಿರ್ತದೆ ಯಾರಿಗೆ ಗೊತ್ತ? ಚಾಕು ಹಿಡ್ಕೊಂಡ್ ಬರ್ತಾನೋ, ಬೇಕೋತ್ ಬರ್ತಾನೋ, ಕಲ್ಲು ಒಕ್ಕೋತ್ ಬರ್ತಾನೋ ಯಾರಿಗೆ ಗೊತ್ತ? ಸಂಗಯ್ಯ ಅವ ಅದು ಶರಣಾಗಿ ಅವನೇ ನನ್ನಯ್ಯ ಶರಣ, ಹೌದಿಲ್ರಿ? ನನ್ನಯ್ಯ ಶರಣ. ಹಂಗ ಯಾರ ಕಳ್ಳತನ ಮಾಡ್ಕೊಂಡು ಹೋದ್, ಇಲ್ಲಿ ಉಂಬವೇ ಸಂಘ, ಅಲ್ಲಿ ಉಂಬ, ಅಲ್ಲಿ ಉಣೋನು ಸಂಗಯ್ಯ, ಇಲ್ಲಿ ಉಣೋನು ಸಂಗಯ್ಯ, ಹೌದಿಲ್ಲ? ಅಂದ್ರ ನಾವು ಲಿಂಗವಂತರು, ಬಸವ ಧರ್ಮೀಯರು ಅಂದ್ರ ವಿಶ್ವ ಪ್ರೇಮಿಗಳು, ಯಾರನ್ನೂ ಹೊರಗಿಡಂಗಿಲ್ಲ. ಇವ್ರು ಅವ್ರದಾರ, ಇವ್ರದಾರ, ಕುಡ್ರದಾರ, ಕುಂಟ್ರದಾರ, ಕರ್ಗದಾರ, ಅಂಗವಿಕಲರದಾರ, ರೋಗಿಗಳದಾರ. ಆ ರೋಗ ಸದ್ಯ ನನಗೆ ಬರ್ತೈತಿ, ನನಗೆ ಅಂಟ್ಕೋತೈತಿ, ನಾನು ಸಾಯ್ತೀನಿ, ಏನೂ ಸಂಬಂಧ ಇಲ್ಲ. ಅಲ್ಲಿ ಸಹಾಯದ ಅವಶ್ಯಕತೆ ಐತೆ, ಆ ಸೇವೆ ಮಾಡೋದು ಸಹಾಯ ಮಾಡೋದೇ ನಮ್ಮ ಧರ್ಮ. ಯಾಕೆ ಹಂಗೆ ಮಾಡ್ತಾರೆ ನಮ್ಮ ಶರಣರು, ಯಾಕೆ ಹಂಗೆ ಮಾಡಾಕತ್ತಾರಪ್ಪ ಅಂತಂದ್ರೆ, ಎಲ್ಲರೂ ಸೊಲಾಪುರ ಸಿದ್ದರಾಮೇಶ್ವರರು ಅವ ಮೊದಲ ಅಷ್ಟಮಾ ಸಿದ್ಧಿಗಳನ್ನು ಪಡೆದಿದ್ರು. ಸಿದ್ದರಾಮೇಶ್ವರ ಇವರು ರೇವಣ ಸಿದ್ಧರ ಶಿಷ್ಯರು ಅವರು. ಅಷ್ಟಮಾ ಸಿದ್ಧಿಗಳು, ಅಷ್ಟಮಾ ಸಿದ್ಧಿ ಗಾಳಿ ಹಾರಿ ಹೋಗ್ಬಿಡೋರು. ಏನು ಇಷ್ಟ ಆಗಿ ಒಂದು ಅಣುವಿನಗಿಂತ ಅಣುವಾಗಿ ಕಣ್ಣಿಗೆ ಕಾಣಾರ್ದಂಗೆ ಆಗೋರು, ಬೃಹತ್ತಾಗ್ಬಿಡೋರು, ದೊಡ್ಡ ಕುರ್ಕುಂದಿ ಬೆಟ್ಟದ ಗೊತ್ತೆ ದೊಡ್ಡ ಬೆಟ್ಟದ ಆಗೋರು. ಅವ್ರು ಏನು ಬಾಯಲ್ಲಿ ಬೆಂಕಿನ ಹೋಗೋರು, ಬೆಂಕಿನ ಕೈ ಹಿಡಿಯೋರು, ಏನು ಮಾಡ್ಬೇಕು ಅವ್ರ ಮನಸ್ಸಿಗೆ ಏನು ಬರ್ತದೆ ಎಲ್ಲ ಅಂತ ಎಲ್ಲ ಸಿದ್ಧಿಗಳನ್ನು ಗಳಿಸಿದ್ರು. ಅವ್ರು ಅವಾಗ ಪಾಲ್ಕಿ ಒಳಗೆ ಹೋಗಿ ಹೊತ್ಕೊಂಡು ಹೋಗೋರು ಬಂದು ಸಿದ್ದರಾಮೇಶ್ವರರೇ ಜಯ ಸಾವಿರಾರು ಮಂದಿ ಹೊಟ್ಟೆನೆ. ಈ ರುದ್ರಪ್ಪವ್ರ ಮನೆಗೆ ಬರೋದಾಯ್ತು ಸಾವಿರ ಮಂದಿ ಆ ಪಾಲ್ಕಿ ಒಳಗೆ ಕುತ್ಕೊಂಬರು. ಇವ್ರು ಅಲ್ಲೇ ಕೂತ ಹ್ಮ್ ಹ್ಮ್ ನಮಸ್ಕಾರ ಮಾಡ್ತಾರೆ. ಯಾರ್ಯಾವ ಹಿಂಗೆ ಅಲ್ಕೋ ಹಿಂಗೆ ಕಟ್ಟಿಗೆ ಹ್ಮ್ ನೋಡ್ಬಿಟ್ಟು ಸುಟ್ಟೆ ಆಗ್ಬಿಡ್ತಿದ ಅವ್ರು ಸಿಟ್ಟು ಬರ್ತಂದ್ರು. ಅದಕ್ಕೆ ಎಲ್ಲರೂ ಯಪ್ಪ ಹಿಂಗೆ ಹಿಂಗೆ ಮಾಡೋರು, ಹ್ಮ್ ಹ್ಞೂ ಮಾಡೋರು. ಅಲ್ಲಿಂದ ಮುಂದೆ ಯಾವಾಗ ಇವ್ರು ಬಸವ ಕಲ್ಯಾಣಕ್ಕೆ ಬಂದು ಅಲ್ಲಿ ದೀಕ್ಷಾ ಆಗಿ ವಚ ಈ ಶರಣರ ಸಂಪರ್ಕದಾಗ ಬಂದ್ರಲ್ಲ, ಅವಾಗ ಯಾರೇ ಸಿದ್ದರಾಮೇಶ್ವರಪ್ಪ ಅವರೇ ಶರಣರೇ ಶರಣಾರ್ಥಿ ಅವ್ರಿಗೆ ಬರೀ ಇಟ್ಟು ಶರಣರಿ ಅಂದ್ರೆ ಶರಣಾರ್ಥಿಪ್ಪ ಶರಣಾರ್ಥಿ ಅನ್ನಕತ್ರು. ಎಲ್ಲಾರು ಗಾಬರಿ ಆಗ್ಬಿಡ್ತು. ಇವ್ರು ಹಿಂಗೆ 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 ಆಶೀರ್ವಾದ ಮಾಡೋರು ಹಿಂಗೆ ಮಾಡಕತ್ತಾರಲ್ಲ, ಹಿಂಗೆ ಯಾಕೆ ಮಾಡಾಕತ್ತೀರಿ ಅಂತ ಕೇಳೋಣ ಹೇಳಿದ್ರು. ಹಿಂಗೆ ಯಾಕೆ ಮಾಡಾಕತ್ತೀರಿ ಅಂತ ಕೇಳೋಣ ಹೇಳಿದ್ರು ಅವರು. ಅಂದ್ರ ಏನಂದ್ರ ಆರು ಕಂಡು ಕೈ ಎತ್ತಿ ಮುಗಿದರು ನಾ ಕೈ ಮುಗಿವೆನಾಗಿ, ಅದೇನು ಕಾರಣವೆಂದಡೆ ಅವರ ನಿಟಿಲ ತಟದ ಭೂಮಧ್ಯದಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನು ಇಪ್ಪನಾಗಿ, ಅವರು ಅರಿಯರು ನಾ ಬಲ್ಲೆನಾಗಿ ಕೈ ಮುಗಿಯುವೆನು. ಅಂದ್ರ ಅಲ್ಲಿ ನನ್ನ ಕಣ್ಣಿಗೆ ಯಾರು ಕಾಣಕತ್ತಾರ? ಪರಮಾತ್ಮನೇ ಕಾಣಕತ್ತಾನ. ಅಂದ್ರ ನಾ ಇಲ್ಲಿ ಇಲ್ಲಿ ಇಲ್ಲ ಇಲ್ಲೆಲ್ಲ ಕೂತವ್ರು ಯಾರು? ಪರಮಾತ್ಮನೇ ಅದಾನ. ಪರಮಾತ್ಮನೇ ವಿವಿಧ ರೂಪಗಳದಲ್ಲ ನನ್ನ ಕಣ್ಣು ಮುಂದೆ ಅದಾನ. ಅಂದ್ರ ನಾ ಜಗತ್ತಿನೊಳಗೆ ಯಾರ ಜೋಡಿ ವ್ಯವಹಾರ ಮಾಡಾಕತ್ತೀನಿ? ಪರಮಾತ್ಮನ ಜೋಡಿನೇ ವ್ಯವಹಾರ ಮಾಡಾಕತ್ತೀನಿ, ಪರಮಾತ್ಮನ ಜೋಡಿನೇ ಅದೀನಿ. ಅದಕ್ಕೆ ನಮ್ಮ ಇವ್ರು ಹೇಳೋದಿಲ್ರಿ, ನಮ್ಮ ಜಡೇರ ದಾಸಿಮಯ್ಯ ಶರಣರ ತಂದೆಗಳು ಹೇಳೋದಿಲ್ರಿ, ನಾನೊಂದು ಸುರಿಗೇನು ಏನೆಂದು ಹಿಡಿಯೇನು, ಏನ ಕಿತ್ತಿ ಏನ ಇರೇನಿ, ಜಗವೆಲ್ಲ ನೀನೇ ಆಗಿತ್ತು ಕಾಣೋ ಆರಾಮನ. ಕಣ್ಣೇ ಕಾಣೋದು ಏನು ಜೀವ, ಬರೇ ಮನುಷ್ಯರಲ್ಲ, ಏನು ಜೀವರಾಶಿಗಳದಲ್ಲ, ಅವೆಲ್ಲ ಯಾರ ಸ್ವರೂಪ? ಪರಮಾತ್ಮನ ಸ್ವರೂಪ ಅದಾವ. ಹಿಂಗೆ ತಿಳಿದವರು ನಾವು ಶರಣ ಧರ್ಮೀಯರು, ವಚನ ಧರ್ಮೀಯರು, ನಾವು ಲಿಂಗಾಯತ ಧರ್ಮೀಯರು. ನಾವು ಜಗತ್ತಿಗೆ ಪ್ರೇಮ ಮಾಡ್ಕೋತೇ ಹೋಗುದು, ಪ್ರೇಮ ಮಾಡ್ಕೋತ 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 ನಾವು ಮುಕ್ತ ಆಗೋದು. ಇಂಥ ಒಂದು ಮಾರ್ಗವನ್ನು ತೋರಿಸಿದ ಬಸವಾದಿ ಶಿವಶರಣರ ವಚನಗಳನ್ನ ನಾವು ಅಧ್ಯಯನ ಮಾಡ್ಕೊಂಡು ಈಗ ನಾವು ಆದಷ್ಟು ನಮ್ಮ ಕಡೆ ಎಷ್ಟು ಸಾಧ್ಯ ಆಕೈತ್ಲ ಬಸವಾದಿ ಶಿವಶರಣರು ಅವಾಗ ಎಷ್ಟು ಕಷ್ಟಪಟ್ಟು, ಎಷ್ಟು ತ್ರಾಸ ತಗೊಂಡು, ಎಷ್ಟು ಹಿಂಸೆ ಅನುಭವಿಸಿ, ಎಷ್ಟೊಂದು ಎಷ್ಟೊಂದೇ ಆಗೈತೆ ಹೇಳ್ರಿ. ಕಲ್ಯಾಣ ಕ್ರಾಂತಿ ಆದಾಗ ಅವಾಗ ಏನಾಯ್ತು, ಒಂದ ಒಂದು ಅಪ್ಪಣೆ ಆಗಿಬಿಡ್ತು. ಪಂಡಿ ಮಂಚಣ್ಣನ ಕೈಗೆ ಅಧಿಕಾರ ಬಂತು. ಅವ್ರು ಬರೋಣ ಏನು ಹೇಳಿದ್ರಂದ್ರ, ಶರಣರ ಕೊಲ್ರಿ ಅಂತ ಹೇಳಿಲ್ಲ, ವಚನ ಸುಡ್ರಿ ಅಂತ.
ಇವ್ ಏನದಲ್ಲ ಈಗ ಹೆಂಗ್ ತ್ರಾಸ ಕೊಡತ್ತಲ್ಲ, ಮುಂದೆ ಹೋದ್ರ ಅವ್ ಯಾವತ್ತೂ ತ್ರಾಸ ಕೊಡತಾವ, ಇಬ್ಬರು ಸುಟ್ಟು ಬಿಡ್ರಿ ಅವ್ ಮಾರ ಅಂದ್ರು. ಇಲ್ಲೋ ಮರ ಮತ್ತು ಅವ್ ಅವ್ರ ಏನಾರ ಅಡ್ಡಿ ಬಂದ್ರ ಅಡ್ಡಿ ಬಂದ್ರ ಅವ್ರನ್ನ ನುಗ್ಸ್ರಿ ಮಾಡ್ರಿ, ಅಟ್ಟು ಮೀರಿ ಬಂದ್ರೆ ಕಲಾಸ್ ಮಾಡ್ರಿ. ಆದ್ರೆ ಅವ್ರು ಕೊಲ್ಲೋದು ಉದ್ದೇಶ ಅಲ್ಲ, ಆ ಶರಣರು ಕೊಲ್ಲೋದು ಉದ್ದೇಶ ಅಲ್ಲ. ಆ ವಚನಗಳನ್ನ ನಾಶ ಮಾಡ್ರಿ, ಸುಡ್ರಿ, ಬೆಂಕಿ ಹಾಕ ಉಳಿಬಾರ್ದಂದ್ರು. ಇವರೆಲ್ಲ ಶರಣರು. ಈ ವಚನನೇ ನಮ್ಮ ಪ್ರಾಣ, ವಚನನೇ ಬಸವಣ್ಣನ ಪ್ರಾಣ, ವಚನನೇ ನಮ್ಮೆಲ್ಲರ ಪ್ರಾಣ. ಇದು ಮುಂದೆ ಜಗತ್ತನ್ನೇ ಉಳಿಸ್ತೈತಿ, ಅದಕ್ಕೆ ಇದನ್ನು ಉಳಿಸೋನು. ಎಷ್ಟು ಜನ ಶರಣರು ಮನ್ಯಾಗ ಅವ್ರ ಅತ್ತಿ ಒಬ್ಬಾಕಿ ಬಂದು ಹೇಳಿದ್ಲು, ಏನ ತಂಗಿ ಹಿಂಗ ಸೊಸಿ ಹಡ್ದಿದ್ಲು, ಮಕ್ಕೊಂಡಿದ್ಲು ಮನ್ಯಾಗ, ಯಾಕೆ ಯವ್ವ ಮುಖ ಇಟೆ ಮಾಡಿ ಎಳ್ಕೊತ್ ಬಂದಿಲ್ಲ? ಇಲ್ಲ ಯವ್ವ, ಅಲ್ಲೆಲ್ಲ ಶರಣರು ಕೂಡ್ಯಾರ, ಮತ್ತು ಹಿಂಗೆ ವಚನಗಳನ್ನು ಉಳಿಸ್ಬೇಕಂತ ರಾತ್ರಾತ್ರಿ ಯಾರು ಗಟ್ಟಿದ್ರೆ ಎಲ್ಲಾರು ತಯಾರಾಗ್ರಿ, ವಚನ ಹೊತ್ಕೊಂಡು ಹೋಗುದಂತ ಹೇಳ್ಯಾರ. ನನಗೆ ಹಿಂಗಂತ ಮುದುಕಿ ಅವ್ವ, ನನಗೆ ಹೆಂಗೆ ಹೊರಕಾಕೈತಿ ಅವ್ವ, ನನಗೆ ತ್ರಾಸ ಐತಿ ಅದಕ್ಕೊಂದು. ಅತ್ತಿ ನೀ ಚಿಂತೆ ಮಾಡಬೇಡ, ನಾಲ್ಕು ತಿಂಗಳು ಕೂಸೈತಿ, ಈ ಕೂಸಾಯಿನ ನಿನ್ನ ಮೊಮ್ಮಗಲ್ಲ ನಿನ್ನ ಮಗ ಆತ ಚಾಕ್ ಮಾಡು, ನಾ ಹೊಕ್ಕಿನ ಅತ್ತಿ ಆಶೀರ್ವಾದ. ಹಿಂಗೆಲ್ಲಾರೂ ಬಂದು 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 ವಚನ ಉಳಿಸ್ಕೊಟ್ಟಾರ. ಅದ್ರ ಕ ಅದರ ನಮ್ಗೆ ಅರಿವು ನಮಗೆ ಬೇಕಲ್ಲ. ಎಷ್ಟು ಜನ ಪ್ರಾಣ ಕಳ್ಕೊಂಡಾರ. ಅದಕ್ಕೆ ಇದು ಶುದ್ಧವಾದಂಥ ಜ್ಞಾನ. ನಾವು ಯಾರಿಗೇ ಮೋಸ ಮಾಡಕ್ ಬಂದಿಲ್ಲ ಜಗತ್ನ್ಯಾಗ, ಯಾರಿಗೆ ಟೀಕಾ ಮಾಡಕ್ ಬಂದಿಲ್ಲ, ಯಾವ ಧರ್ಮದ ಕುರಿತು ವಿರೋಧ ಮಾಡಕ್ ಬಂದಿಲ್ಲ. ನಾವೇನು ಹೇಳ ಸತ್ಯವನ್ನ ಜ್ಞಾನವನ್ನು ಜಗತ್ತಿಗೆ ಹೇಳೋದು, ಆ ಜ್ಞಾನ ಮಾರ್ಗದಾಗ ಹೋಗಿ ನೀವು ಜ್ಞಾನ ಸ್ವರೂಪರೇ ಆಗಿಬಿಡ್ರಿ. ಇಂಥ ಒಂದು ಮಾರ್ಗ ಐತಿ. ಅದಕ್ಕೆ ವಚನಗಳನ್ನು ಆದಷ್ಟು ಪ್ರಚಾರ ಮಾಡೋಣ. ಮತ್ತು ನಾವು ಬಸವಣ್ಣನವರು ನಮಗೆ ಕೊಟ್ಟಿದ್ದೇನಪ್ಪ, ಒಂದು ಇಷ್ಟಲಿಂಗ ವಚನ, ಇವೆರಡು ಕೊಟ್ಟಾರ ನಮಗೆ. ಹೌದು, ಇಷ್ಟಲಿಂಗ ಕೊಟ್ಟಾರ. ಇಷ್ಟಲಿಂಗ ಸಾಧನೆ ಮಾಡಿ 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 ಆ ಲಿಂಗನೇ ನಾವಾಗೋದು, ಅಂಥ ಜ್ಞಾನವನ್ನು ಜಗತ್ತಿಗೆ ಹಂಚುವುದು. ಇಂಥ ಮಾರ್ಗದೊಳಗೆ ಸಾಗಿ ನಾವು ಇದು ಮಾಡೋದು. ಇವತ್ತು ಭಾಳ ವಿಶೇಷವಾದಂಥ ದಿನ ಇವತ್ತು ಬುದ್ಧ ಪೂರ್ಣಿಮೆ, ಹೌದಲ್ಲ? ಕಡ್ಲಿಗಡುಬ ಅಂದ್ರೆ ಹೌದು, ಇದಕ್ಕೆ ಗುರು ಪೂರ್ಣಿಮೆ ಅಂತ ಅಂದ್ರ ಬುದ್ಧ ದೇವರು ಹುಟ್ಟಿದ ದಿನ ಇವತ್ತು. ಬುದ್ಧ ದೇವರಿಗೆ ಜ್ಞಾನೋದಯವಾದಂಥ ದಿನ, ಬುದ್ಧ ದೇವರು ಲಿಂಗೈಕ್ಯ ಆದಂಥ ದಿನ. ಈ ಮೂರು ದಿನನೂ ಇವತ್ತು ಬುದ್ಧ ಪೂರ್ಣಿಮೆ ಅಂತ ಮಹಾಚೇತನ ಮಹಾಚೇತನದ ಶಕ್ತಿ ಬುದ್ಧ, ಬಸವ, ಅಂಬೇಡ್ಕರ್ರ ಚೇತನದ ಶಕ್ತಿ ನಮ್ಮೆಲ್ಲರಲ್ಲಿ ತುಂಬಿ ನಾವು ಲೋಕಕ್ಕೆ ಪೂಜ್ಯರಾದಂಥ ಲೋಕದ ಸೇವೆಯನ್ನು ಮಾಡ್ಕೋತ ನಾವು ಜೀವ ನಾವು ಜೀವನ್ಮುಕ್ತರಾಗುವಂಥ ಮಾರ್ಗವನ್ನು ಎಲ್ಲರಿಗೂ ಬಸವಾದಿ ಶಿವಶರಣರು ನಮ್ಗೆ ಕರುಣಿಸಲಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ವಚನ ಮಂಗಳ ಮಾಡು. ತಾವು ಅನುಭವ ಮಾಡಲಿಲ್ಲ, ತಾವು ತಾವು ಒಂದು ಅನುಭವ ಮಾಡಿದ್ ಮುಗಿಸು. ಬರ್ರಿ ಬರ್ರಿ ಶರಣಾರ್ಥಿ. ನೀವು ನೀವು ಒಂದೇ ಕೂತ ಮಾಡಿ ಕೂತು ಮಾಡಕ್ ಮಾತು ಕುಂತಿದ್ ಹೇಳಕ್ ಬರ್ಲ, ಈಗ ಕುಂದ್ರಕ್ ಅವಕಾಶ.